ನಮಸ್ಕಾರ ವೀಕ್ಷಕರೇ, ಎನ್ಎಸ್ Nadina Samachar ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. Nadina Samachar ಸೇವಾ ಸಂಘದ ವತಿಯಿಂದ ಮಮದಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಚಲನಚಿತ್ರವನ್ನು ಪ್ರದರ್ಶನಕ್ಕೆ ಚಾಲನೆ ನೀಡಿದ್ದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಗೋಕಾಕ್ ತಾಲೂಕು ಘಟಕದ ಅಧ್ಯಕ್ಷರಾದ ವಿನಾಯಕ್ ಮಾಳಿ. ಇಂದು ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಮಮದಾಪುರ ಗ್ರಾಮದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಮಮದಾಪುರ ಇಲ್ಲಿ Nadina Samachar ಸೇವಾ ಸಂಘದ ಗೋಕಾಕ್ ಇವರಿಂದ ಉಚಿತವಾಗಿ ಸಾವಿತ್ರಿಬಾಯಿ ಫುಲೆ ಚಲನಚಿತ್ರ ಪ್ರದರ್ಶನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಗೋಕಾಕ್ ತಾಲೂಕು ಘಟಕದ ಅಧ್ಯಕ್ಷರಾದ ವಿನಾಯಕ್ ಮಾಳಿರವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಎಎಲ್ ಬಾರಿಗಿಡದ ಇವರಿಗೆ ಗೋಕಾಕ್ ತಾಲೂಕಿನ ಅತ್ಯುತ್ತಮ ದೈಹಿಕ ಶಿಕ್ಷಕ ಪ್ರಶಸ್ತಿ ಲಭಿಸಿದ ಕಾರಣ ಅವರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದ ನೇತೃತ್ವವನ್ನು Nadina Samachar ಸೇವಾ ಸಂಘದ ಅಧ್ಯಕ್ಷರಾದ ಬಸವರಾಜ್ ವಾಯ್ ಉಪಾರಟ್ಟಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಹೇಶ್ ಪಾಟೀಲ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳಾದ ಶಿವಾಜಿ ಸಿದ್ದಪ್ಪ ಪೂಜೇರಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ವೀರಭದ್ರ ಮೈಲನ್ನವರ್, ಶಿವನ್ನಗೌಡ ಕಮತ್, ಮಾಯಪ್ಪ ಪಡ್ಡಿಮನಿ, ಶಾಲೆಯ ಪ್ರಧಾನ ಗುರುಗಳಾದ ಎಸ್ಪಿ ಥೋರಾತ್, ಸುರೇಶ್ ನವಲ್ಗುಂದ, ಶ್ರೀದೇವಿ ಪತಕಿ, ಡಿಜಿ ನಾಯಕ್, ಡಿಬಿ ಕೊಳ್ಳಿ, ಆರ್ಬಿ ಬೆಟ್ಟಗೇರಿ, ಮುಖ್ಯೋಪಾಧ್ಯಾಯರು ಕೆಜಿಎಸ್ ಮಮದಾಪುರ ಹಾಗೂ ಗ್ರಾಮದ ಕೆಬಿಎಸ್ ಮತ್ತು ಕೆಜಿಎಸ್ ಶಾಲೆಯ ಎಲ್ಲಾ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ nine seven four zero five two nine zero two nine ಅಥವಾ six three six zero nine zero eight three zero three. ಇದಾಗಿತ್ತು ಇವತ್ತಿನ ಎನ್ಎಸ್ Nadina Samachar. ನಮಸ್ತೆ.